ಧನ್ಯವಾದಗಳು. ಇದು ಸಕ್ಸಸ್ಫುಲ್ ದಸರಾ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಮಾನ್ಯ ಶಾಸಕರಾದ ಶ್ರೀಯುತ GB ಜ್ಯೋತಿ ಗಣೇಶ್ ಅವರ ನುಡಿಗಳಿಗೆ ಧನ್ಯವಾದಗಳು. ಇದುವರೆಗೂ ಮಾನ್ಯ ಸಚಿವರು ಹೇಳ್ತಾ
ತಳೆಯಮ್ಮ, ತಳೆಯಮ್ಮ. ನಮಗೆ ನಾವೆಲ್ಲ ಈ ಕಂಪೇರರ್ಸ್ನ, ಮಾಸ್ಟರ್ ಆಫ್ ಸೆರೆಮನಿ ಮಾಡೋರನ್ನೆಲ್ಲ ಬೆಂಗಳೂರಿಂದ ಕರ್ಕೊಂಬತ್ತೀವಿ ಯಾವಾಗಲೂ ಕಾರ್ಯಕ್ರಮಕ್ಕೆ. ನಮಗೆ ಏನಪ್ಪ, ಯಾರು ನಮ್ಮೂರಾಗ ಸಿಗ್ತಾ ಇಲ್ವಲ್ಲ, ಏನು ಮಾಡೋದು ಅಂತೇಳಿ ಸ್ವಲ್ಪ ಹುಡ್ಕಾಡ್ತಿದ್ದು. ವಿಜಯಲಕ್ಷ್ಮಿ ಸಿಸ್ಟರು ಸಿಕ್ಬಿಟ್ಟಿದ್ದಾರೆ ಈಗ. ಏನ್ರಿ ಅವ್ರು, ಎಂಥ ಎಂಥ ಟ್ಯಾಲೆಂಟ್ ಇದೆ, ಹಾಡು ಹೇಳ್ತಾರೆ. ಅವ್ರ ಜೊತೆಗೆ ಈಗ ಆ್ಯಕ್ಚುಲಾಗಿ ಹೇಳ್ಬೇಕು ಅಂತಂದರೆ ಇವ್ರ ಜೊತೆ ವಿಜಯ್ ಪ್ರಕಾಶ್ ಜೊತೆ ಹಾಡು ಹೇಳಕ್ಕೆ ಶುರು ಮಾಡಿದ್ರು ಅವರು, ಅಲ್ವಮ್ಮ? ಅಷ್ಟೊಂದು ಟ್ಯಾಲೆಂಟ್ ಇದೆ ಅವರಿಗೆ. ತುಂಬ ಚೆನ್ನಾಗಿ ಮಾಡಿಕೊಟ್ರಿ. ಧನ್ಯವಾದಗಳು ನಿಮಗೆ. ಆಮೇಲೆ ನಿಮಗೆ ಹೇಳಿಲ್ಲ ಅಂದರೆ ಹೆಂಗಾಗುತ್ತೆ?
ಮಾನ್ಯ ಸಚಿವರ ಈ ಮೆಚ್ಚಿನ ಮಾತುಗಳಿಗೆ.